ಮೂಡ್ಬಿದ್ರೆಲಿರೋ ನೀವು ವೈಬ್ರೆಂಟಿಂದ ನನ್ನ ಮಗಳನ್ನ ಒನ್ ಡೇ ಔಟಿಂಗೋಸ್ಕರ ಉಡುಪಿಲಿರೋ ಮಲ್ಪೆ ಬೀಚ್ ಕಡೆ ಕರ್ಕೊ ಹೋಗ್ತಾ ಇದ್ದೀವಿ. ಈಗ ನೋಡ್ಬೋದು, ನಾವೀಗ ಬುಕ್ ಮಾಡ್ಕೊಂಡಿರೋ ಹೋಮ್ ಸ್ಟೇಗೆ ಬಂದು ರೀಚ್ ಆದ್ವಿ. ನಾವು ಬೀಚ್ ಹಿಂಭಾಗನೇ ಇರೋದ್ರಿಂದ ಈ ಹೋಮ್ ಸ್ಟೇನ ಬುಕ್ ಮಾಡ್ಕೊಂಡಿದ್ವಿ, ಅವಳಿಗೆ ಗೇಮ್ಸ್ ಎಲ್ಲ ಆಡಿಸ್ಬೇಕು ಅಂತ. ನಾವಿಲ್ಲಿಗೆ ಬಂದು ರೀಚ್ ಆಗೋಷ್ಟರಲ್ಲಿ ಈವ್ನಿಂಗ್ ಫೈವ್ ಓ ಕ್ಲಾಕ್ ಆಗಿತ್ತು. ನನ್ನ ಮಗಳು ಮತ್ತು ಹಸ್ಬೆಂಡು ಸಂಜೆ ಬೀಚ್ ವ್ಯೂ ನೋಡೋಕ್ಕೆ ಅಂತ ಹೊರಗಡೆ ಹೋಗಿದ್ರು. ಅವತ್ತು ತುಂಬ ಮಳೆ ಇತ್ತು, ಅದರಿಂದ ಗೇಮ್ಸ್ ಎಲ್ಲ ಆಡೋಕ್ಕಾಗಲಿಲ್ಲ.
ಇಂದು
ಸುತ್ತಾಡ್ಕೊಬರೋಕ್ಕೆ ಅಂತ ಹೋಗಿದ್ರು. ಅವ್ರ ಜೊತೆ ನಾನು ಹೋಗೋಕ್ಕಾಗಲಿಲ್ಲ, ಯಾಕೆ ಅಂದರೆ ನಾನು ಫುಡ್ ಪ್ರಿಪೇರ್ ಮಾಡಬೇಕಿತ್ತು ಅವ್ರಿಗೆ. ಅವಳಿಗೆ ರಾಗಿ ಮುದ್ದೆ ಅಂದರೆ ತುಂಬಾ ಇಷ್ಟ. ನಾನು ಔಟಿಂಗ್ ಬಂದಾಗ ರಾಗಿ ಮುದ್ದೆ ಮಾಡಿಕೊಡಿ ಅಂತ ಕೇಳಿದ್ಲು, ಹಂಗಾಗಿ ಪ್ರಿಪೇರ್ ಮಾಡ್ತಾಯಿದ್ದೀನಿ ಇವಳಿಗೋಸ್ಕರನೇ. ಅದಕ್ಕಾಗಿ ಹೋಮ್ ಸ್ಟೇ ಬುಕ್ ಮಾಡ್ಕೊಂಡಿದ್ವಿ.
ಇದನ್ನ ನೋಡಿಕೊಂಡು ಇದನ್ನು ಬಿಡಿಸಿದ್ದಾಳೆ. ಅದನ್ನು ನಾನು ತೋರಿಸ್ಬೇಕು ಅಂದ್ಬಿಟ್ಟು ತಗೊಬಂದಿದ್ದಾಳೆ ಹಾಸ್ಟೆಲಿಂದ. ನೋಡಿ, ಶಂಕು ಬಿಡಿಸಿದ್ದಾಳೆ. ಅವ್ಳು ಡ್ರಾಯಿಂಗ್ ಅಂದರೆ ಹಾಬಿ ಅವ್ರಿಗೆ. ಇದೆಲ್ಲ ಒನ್ ಅವರಲ್ಲಿ ಬಿಡಿಸಿರೋದಂತೆ. ಅಮ್ಮ ಬರ್ತಾರೆ, ಅವ್ರಿಗೆ ತೋರಿಸ್ಬೇಕು ಅಂತ. ಚೆನ್ನಾಗಿದೆ ಅಲ್ವಾ?
ಹ್ಞೂ
ಸ್ನಾನ ಮಾಡ್ಕೊಬಿಡತ್ತಾಗೆ ನಾವು ಮಾಡ್ಕೋತೀವಿ ಆಯಿತು.
ಹ್ಞೂ ಮಾಡಿ ನೀವು ಇದು ಆನ್ ಮಾಡಿದ್ದೀನಿ.
ಹಾಂ, ದೇವಸ್ಥಾನಕ್ಕೆ ಹೋಗೋದ ಇವತ್ತು, ಕೃಷ್ಣನ ದೇವಸ್ಥಾನಕ್ಕೆ?
ರೆಡಿಯಾಗಿ ಈಗ ಕೃಷ್ಣನ ದೇವಸ್ಥಾನ.
ಹ್ಞೂ.
ಉಡುಪಿ.
ಆಮೇಲಿಂದ ಬೀಚ್ ಒಂದು ರೌಂಡು ಹೋಗಿ ಬರೋಣ ಬನ್ನಿ.
ಅದೇ ಈಗ ಹೋಯ್ತಾ ನಾನು.
ಬನ್ನಿ ಇಂದು ಹೇಳ್ರಿ, ನಾವು ಬರ್ತೀವಿ.
ನಾವೀಗ ಮಾರ್ನಿಂಗ್ ವಾಕ್ ಮಾಡೋದಕ್ಕೆ ಬೀಚ್ ಕಡೆ ಬಂದಿದ್ದೀವಿ. ಈಗ ನೋಡ್ಬೋದು, ಕೃಷ್ಣನ ಟೆಂಪಲಲ್ಲಿ ಇದ್ದೀವಿ ನಾವೀಗ.
ಉಡುಪಿ ಕೃಷ್ಣನ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದೀವಿ ಇವಾಗ. ಉಡುಪಿಲಿರೋ ಸಿಟಿ ಸೆಂಟರ್ ಮಾಲಿಗೆ ಬಂದಿದ್ದೀವಿ. ನನ್ನ ಮಗಳು ಸ್ವಲ್ಪ ಶಾಪ್ ಮಾಡಬೇಕು ಅಂತ ಕರ್ಕೊಬಂದಿದ್ದಾಳೆ. ನನ್ನ ಮಗಳು ಶಾಪಿಂಗ್ ಎಲ್ಲ ಮುಗೀತು, ಅವಳೆಲ್ಲ ಬಟ್ಟೆ ಎಲ್ಲ ತಗೊಂಡ್ಲು. ಇವಾಗ ನಾವು ಎಕ್ಸಿಟ್ ಆಗ್ತಾ ಇದೀವಿ.
ಮಗಳನ್ನ ವೈಬ್ರೆಂಟ್ಗೆ ಡ್ರಾಪ್ ಮಾಡಿ ನಾವು ಊರ ಕಡೆ ಟ್ರಾವೆಲ್.